ನಮಸ್ತೆ ಎಲ್ರಿಗೂ, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಇವತ್ತು ಷಷ್ಠಿ ಹಬ್ಬ. ನಮ್ಮ ಮನೆಯಲ್ಲಿ ನಾನು ಷಷ್ಠಿ ಹಬ್ಬನ ಮಾಡ್ತಾಯಿದ್ದೀನಿ. ಕೆಲವು ಕಡೆ ಷಷ್ಠಿ ಹಬ್ಬನ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ. ನಮ್ಮ ಊರಲ್ಲಿ ಯಾರೂ ಮಾಡಲ್ಲ. ನಾನು ಚಿಕ್ಕದ್ರಿಂದ ಷಷ್ಠಿ ಹಬ್ಬದಲ್ಲಿ ಉಪವಾಸ ಇದ್ದು ಹಬ್ಬನ ಮಾಡ್ತಾಯಿದ್ವಿ. ಹಾಗಾಗಿ ನಾನು ಮದುವೆ ಆಗಿ ಬಂದ ಮೇಲೂ ಕೂಡ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಪ್ರತಿ ವರ್ಷ ಉಪವಾಸ ಇರ್ತೀವಲ್ಲ ಅಂತೇಳಿ ಮೊದಲೇ ನಾವು ಅಮ್ಮನ ಮನೇಲಿ ಇದ್ದಾಗಲೇ ನಾವು ಆ ರೀತಿ ಪೂಜೆ ಮಾಡ್ತಿದ್ವಲ್ಲ, ಅದನ್ನು ಬಿಡೋ ಮನಸ್ಸು ನನಗಾಗಲಿಲ್ಲ. ಹಾಗಾಗಿ ನಾನು ಪ್ರತಿ ವರ್ಷವೂ ಕೂಡ ಹಸ್ಬೆಂಡ್ ಮನೆಯಲ್ಲೂ ಹಬ್ಬನ ಮಾಡ್ತೀನಿ ಉಪವಾಸ ಇದ್ದು. ಷಷ್ಠಿ ಹಬ್ಬಕ್ಕೆ ನಾವು ಕಿಚುಡಿ ಹಾಗೆ ಸಾಂಬಾರು, ಕಾಯಿ ರಸ ಇದನ್ನು ಮಾತ್ರನೇ ಮಾಡ್ತೀವಿ. ಅದಕ್ಕೆ ನಾನು ಕಿಚುಡಿ ಪೌಡರ್ನ ಮೊದಲಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಜೀರಿಗೆ, ಮೆಂತ್ಯ ಕಾಳು ಹಾಗೆ ಸಾಂಬಾರು ಬೀಜ ಅಥವಾ ಧನಿಯಾ ಕಾಳು ಇದು ಮೂರನ್ನು ಕೂಡ ಡ್ರೈ ರೋಸ್ಟ್ ಮಾಡಿಕೊಂಡು ನಾವು ಪೌಡರ್ನ ಮಾಡ್ಕೊಳೋದು. ನಾವು ಬೇರೆ ಏನನ್ನು ಹಾಕಲ್ಲ, ಇದು ಮೂರಷ್ಟೇ ಈ ರೀತಿ ಫ್ರೈ ಮಾಡ್ಕೊಬಿಟ್ಟು ನಾವು ಪೌಡರ್ನ ಮಾಡ್ಕೊಳ್ತೀವಿ. ಕೆಲವರು ಇದ್ರ ಜೊತೆಗೇ ಏಲಕ್ಕಿ ಕಾಯಿ ಹಾಗೆ ಅರಿಶಿನ ಕೊನೆ ಇದನ್ನು ಕೂಡ ಹಾಕಿ ಮಾಡ್ತಾರೆ. ಕೆಲವರು ಈ ರೀತಿ ಮಾಡಲ್ಲ, ಅರಿಶಿನ ಕೊನೆ ಹಾಗೆ ಏಲಕ್ಕಿ ಮತ್ತು ಮೆಂತ್ಯಕಾಳು ಇದು ಮೂರನ್ನಷ್ಟೇ ಪೌಡರ್ನ ಮಾಡ್ಕೊಳ್ತಾರೆ. ಬಟ್ ನಾವು ಯಾವಾಗಲೂ ಇದೇ ರೀತಿ ಮಾಡೋದು. ನಮ್ಮಮ್ಮ ಇದೇ ರೀತಿ ಮಾಡ್ತಾಯಿದ್ರು, ನಾವು ಅವ್ರು ಹೇಗೆ ಮಾಡ್ತಾರೋ ಅದನ್ನೇ ನಾವು ಕಲ್ತಿರ್ತೀವಲ್ವ, ಹಾಗಾಗಿ ನಾನು ಅದೇ ರೀತಿಯೇ ಪೌಡರ್ನ ಮಾಡ್ಕೊಳ್ತಿದ್ದೀನಿ. ಬಿಸಿ ಇದೆಯಲ್ವ, ಇದು ತಣ್ಣಗಾದ ಮೇಲೆ ಪೌಡರ್ನ ಮಾಡ್ಕೊಳ್ತೀನಿ. ಅದು ತಣ್ಣಗಾಗುವ ಅಷ್ಟರಲ್ಲಿ ಈ ಕಡೆ ನಾನು ಬೇರೆ ಕೆಲಸಗಳನ್ನ ಮುಗಿಸ್ಕೊಳ್ತೀನಿ. ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ನಾನು ಮತ್ತು ಖಾರ ರುಬ್ಕೊಳ್ಳೋಕೆ ಅಂತ ಹೇಳಿ ಈರುಳ್ಳಿ, ಟೊಮೊಟೊ ಪ್ರತಿಯೊಂದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಬೀಟ್ರೋಟು ಮತ್ತು ಪರಂಗಿಕಾಯಿನೂ ಕೂಡ ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಷಷ್ಠಿ ಹಬ್ಬದಲ್ಲಿ ಪ್ರತಿಯೊಂದು ತರಕಾರಿನೂ ಕೂಡ ಹಾಕಬೇಕಾಗುತ್ತೆ. ಯಾವುದೊಂದು ಕೂಡ ತರಕಾರಿ ಅಂದರೆ ಸಿಗದೇ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಯಾರೂ ಮಾಡಲ್ಲ, ನಾನು ಮಾತ್ರನೇ ಮಾಡ್ತೀನಲ್ವ, ಹಾಗಾಗಿ ನನಗೆ ಯಾವ್ಯಾವ ತರಕಾರಿ ಸಿಗುತ್ತೋ ಅದೆಲ್ಲದನ್ನು ಕೂಡ ಹಾಕಿ ಮಾಡ್ತೀನಿ. ಎಲ್ಲ ತರಕಾರಿನೂ ಕೂಡ ನಮ್ಮೂರ ಕಡೆ ಪ್ರತಿಯೊಂದು ಮನೇಲೂ ಕೂಡ ತರಕಾರಿ ಯಾವುದಿರಲ್ಲ ಅದನ್ನು ಶೇರ್ ಮಾಡ್ತಾರೆ ಬೇರೆಯವ್ರ ಮನೆಗಳಿಗೆ. ಎಲ್ಲರ ಮನೆಗೂ ತರಕಾರಿನ ಕೊಟ್ಟು ತರಕಾರಿನ ತಗೊಂಡು ಆವತ್ತು ಷಷ್ಠಿ ಹಬ್ಬದಲ್ಲಿ ಆ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ಕಡೆ ಹಾಗೇ ನಮ್ಮಮ್ಮ ಅವ್ರ ಊರಲ್ಲೆಲ್ಲ ಪ್ರತಿಯೊಂದು ಮನೆಗೂ ಒಂದು 5-6 ಮನೆಗಾಗಲಿ ಕಡಿಮೆ ಅಂದರೂ ಅಷ್ಟು ಮನೆಗಾದ್ರೂ ಅಷ್ಟೇ ತರಕಾರಿನ ನಮ್ಮ ಮನೇಲಿ ಇದ್ದಿದ್ದನ್ನು ಬೇರೆಯವ್ರ ಮನೆಗೆ ಕೊಟ್ಟು, ಬೇರೆಯವ್ರ ಮನೇಲಿರೋದನ್ನು ಅವರು ಮತ್ತೆ ನಮ್ಮ ಮನೆಗೆ ತೊಗೊಂಡು ಬಂದು ಕೊಟ್ಟು ಈ ರೀತಿ ಎಲ್ಲ ಮಾಡ್ತಾರೆ. ನೋಡಿ, ಇವಾಗ ಇದು ತಣ್ಣಗಾಗಿದೆ ಕಂಪ್ಲೀಟಾಗಿ. ಈಗ ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ಪೌಡರು ಮಾಡ್ಕೊಂಡ ತಕ್ಷಣವೇ ಫುಲ್ ಘಮ ಘಮ ಅಂತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಷಷ್ಠಿ ಹಬ್ಬ ಬಂತು ಅಂದರೆ ನಮಗಂತೂ ತುಂಬಾ ಖುಷಿ ಇರುತ್ತೆ. ಯಾಕೆ ಅಂದರೆ ವರ್ಷದಲ್ಲಿ ಒಂದು ದಿನ ಈ ಹಬ್ಬನ ಮಾಡ್ತೀವಲ್ವ, ಎಲ್ಲರೂ ಮನೆಗೂ ತರಕಾರಿನ ಕೊಡೋದು ತಗೊಬರೋದು ಮಾಡ್ತಾ ಇರ್ತೀವಿ. ಹಾಗೆ ಉಪವಾಸ ಇರ್ತೀವಿ. ಉಪವಾಸ ಇದ್ದು ಅದಾದಮೇಲೆ ಪೂಜೆ ಮಾಡಿ ಎಲ್ಲರೂ ಕೂಡ ಉಪವಾಸ ಇದ್ದವರು ಜೊತೆಗೇ ಉಪವಾಸ ತೀರಿಸ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಖಾರನ ರುಬ್ಕೊಂಡೆ. ಕಂಪ್ಲೀಟಾಗಿ ಸಾಂಬಾರನ್ನು ಕೂಡ ಮಾಡಿ ಆಯಿತು. ಅದಾದಮೇಲೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸಾಂಬಾರನ್ನ ಪ್ರತಿಯೊಂದು ತರಕಾರಿನೇ ಹಾಕಿದ್ನಲ್ವ, ಜಾಸ್ತಿನೇ ಆಯಿತು ಸಾಂಬಾರು. ಮತ್ತು ಇವಾಗ ಕಿಚುಡಿ ಮಾಡೋಕೆ ಇಡ್ತಾಯಿದ್ದೀನಿ. ಕಿಚುಡಿ ತುಂಬ ಸಿಂಪಲ್ಲಾಗಿಯೇ ಬೇಗನೆ ಆಗೋಗ್ಬಿಡುತ್ತೆ. ಒಂದು 2 ಸ್ಪೂನಷ್ಟು ಅಷ್ಟೇ ನಾವು ಎಣ್ಣೆನ ಹಾಕೋಬೇಕು. ಅದ್ರ ಜೊತೆಗೆ ಬೆಳ್ಳುಳ್ಳಿನ ಈ ರೀತಿ ಸಿಪ್ಪೆನ ತೆಗೆದುಬಿಟ್ಟು ಹಾಕ್ತೀವಿ. ಸಿಪ್ಪೆ ಜೊತೆಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಸಿಪ್ಪೆನ ತೆಗೆದುಬಿಟ್ಟು ಹಾಕಬೇಕು. ಅದಾದಮೇಲೆ ನೀರನ್ನ ಹಾಕಿ ಪೌಡರು ಹಾಗೆಯೇ ಅರಿಶಿನ ಪುಡಿನ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನ ಹಾಕಿ ಅಕ್ಕಿನ ಹಾಕಿಬಿಟ್ಟು ವಿಷಲ್ ಹಾಕ್ಸಿದ್ರೆ ಆಯಿತು. ನಾನು ಒಂದು ವಿಷಲ್ ಅಷ್ಟೇ ಹಾಕ್ತೀನಿ. ನಾನು ಪ್ರತಿ ವರ್ಷ 3 ಗಂಟೆ ಅಷ್ಟರಲ್ಲೆಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಅಷ್ಟೊತ್ತಿಗೆ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು 3, 3:30 ಅಷ್ಟರಲ್ಲಿ ಉಪವಾಸನ ತೀರಿಸ್ಕೊಳ್ತಾ ಇದ್ದೆ. ಆದರೆ ಈ ವರ್ಷ ಲೇಟಾಗಿ ಮಾಡ್ತಾಯಿದ್ದೀನಿ. ಮತ್ತು ಅನ್ವಿಕಾನು ಕೂಡ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನೋಡಿಲ್ಲ. ಚಿಕ್ಕವಳಿದ್ದಾಗ ನೋಡಿದ್ದು ನೆನಪಿಲ್ಲ ಅಲ್ವಾ ಅವಳಿಗೆ. ಅದಕ್ಕೆ ಅವಳು ರಾತ್ರಿನೇ ಕೇಳ್ತಾಯಿದ್ಲು, ಯಾವ ರೀತಿ ಮಾಡ್ತೀಯಮ್ಮ, ಯಾವ ರೀತಿ ಮಾಡ್ತೀಯಮ್ಮ ಅಂತ ಹೇಳಿ. ಹಾಗಾಗಿ ಅವಳು ಬರೋ ಟೈಮ್ಗೆ ಪೂಜೆ ಮಾಡಿದ್ರಾಯ್ತು ಅಂತ ಹೇಳಿ ನಾನು ಈ ಸಲ ಸ್ವಲ್ಪ ಲೇಟಾಗಿಯೇ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಕಾಯಿ ರಸನೂ ಕೂಡ ರೆಡಿ ಆಯಿತು. ಕಾಯಿ ಮತ್ತು ಬೆಲ್ಲನ ಹಾಕಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 4:30 ಆಗಿದೆ. ಅನ್ವಿಕನೂ ಕೂಡ ಬಂದಳು. ಅವಳು ಬಂದ ಮೇಲೇ ನಾನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅನ್ವಿಕಾ ನಾನು ಕೂಡ ನಿನ್ನ ಜೊತೆನೇ ಊಟ ಮಾಡ್ತೀನಮ್ಮ ಅಂತ ಎಲ್ಲ ಹೇಳ್ತಾನೇ ಇದ್ದಾಳೆ ಆಗಿಂದನೂ. ನೋಡೋಣ ಯಾವ ರೀತಿ ಮಾಡೋದಾಗುತ್ತೆ ಅಂತ ಹೇಳಿ. ಷಷ್ಠಿ ಹಬ್ಬ ಬಂದರೆ ನಮ್ಮ ಚಿಕ್ಕ ವಯಸ್ಸಿಂದು ಎಲ್ಲ ಬಾಲ್ಯ ಎಲ್ಲ ನೆನಪಾಗುತ್ತೆ. ಯಾಕೆ ಅಂದರೆ ದೊಡ್ಡವರೆಲ್ಲರೂ ಉಪವಾಸ ಇದ್ದು ಅವರು ಪೂಜೆನ ಮಾಡ್ತಾಯಿದ್ರಲ್ವ, ನಾವು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗುವಾಗ ನಾವು ಕೂಡ ಉಪವಾಸ ಇರ್ತೀವಿ ಅಂತ ಹೇಳಿ ಇರ್ತಾಯಿದ್ವಿ. ಆದರೆ ಸಂಜೆ ತನಕ ಉಪವಾಸ ಇರ್ತಿರ್ಲಿಲ್ಲ. ಈಗೆಲ್ಲ 3 ಗಂಟೆ 4 ಗಂಟೆ ಅಷ್ಟರಲ್ಲೆಲ್ಲ ಉಪವಾಸನ ತೀರಿಸ್ಕೊಬಿಡ್ತೀವಿ. ಆವಾಗ ಸಂಜೆ ತನಕ ಇರ್ತಾಯಿದ್ರು. ಅವರು ಸಂಜೆ ಅಡುಗೆ ಮುಗಿಸಿ ಪೂಜೆ ಎಲ್ಲ ಮಾಡೋ ತನಕ ನಮಗೆ ಉಪವಾಸ ಇರೋಕ್ಕಾಗ್ತಿರ್ಲಿಲ್ಲ. ತುಂಬ ವರ್ಷಗಳು ಇರ್ತೀವಿ ಅಂತೇಳಿ ಮಧ್ಯಾಹ್ನ ತನಕ ಇರೋದು, ಅದಾದಮೇಲೆ ಹಶುನ ತಡೆಯೋಕ್ಕಾಗದೆ ಮಧ್ಯಾಹ್ನ ಆದಮೇಲೆ ಊಟ ಮಾಡೋದು, ಈ ರೀತಿ ಎಲ್ಲ ಮಾಡಿಬಿಟ್ಟಿದ್ವಿ ಚಿಕ್ಕವರಿದ್ದಾಗ. ಅದೆಲ್ಲ ನೆನಪಾಗುತ್ತೆ. ಹಾಗೆಯೇ ಎಲ್ಲರ ಮನೆಯಲ್ಲೂ ಕೂಡ ಮಾಡ್ತೀವಲ್ವ ಹಬ್ಬನ. ಅವ್ರ ಮನೇಲಿ ಪೂಜೆ ಆಯಿತು, ನಮ್ಮ ಮನೇಲಿ ಇನ್ನೂ ಆಗಲಿಲ್ಲ, ಬೇಗ ಮಾಡಿ ಬೇಗ ಮಾಡಿ ಹಶ್ವಾಗ್ತಿದೆ ಅಂತ ಎಲ್ಲ ಹೇಳಿ ಅಮ್ಮಂದರಿಗೆ ತಲೆ ತಿಂತಾಯಿದ್ವಿ. ಅದೆಲ್ಲ ನೆನಪಾಗುತ್ತೆ. ಯಾಕೆಂದರೆ ಒಬ್ಬರ ಮನೇಲಿ ಏನಾದರೂ ಪೂಜೆ ಆಗಿಬಿಟ್ರೆ ನೋಡು ಅವ್ರ ಮನೇಲಿ ಬೇಗ ಮಾಡಿದ್ರು, ಬೇಗ ಊಟ ಮಾಡ್ತಾರೆ, ಬೇಗನೆ ಆಗೋಯ್ತು ಅವ್ರ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಇನ್ನೂ ಆಗಿಲ್ಲ ಅಂತ ಎಲ್ಲ ಹೇಳ್ತಿದ್ವಿ. ನಾವು ದೊಡ್ಡವರಾಗಿ ಉಪವಾಸ ಇರೋಕ್ಕೆ ಶುರು ಮಾಡಿದ್ಮೇಲೆ ಮಾತ್ರ, ಆಮೇಲೆ ನಾವು ಅಕಸ್ಮಾತಾಗಿ ನನಗೆ ಹಶ್ವಾಗ್ತಿದೆ ಬೇಗ ಮಾಡು ಅಂತ ಹೇಳಿ, ನನಗೆ ಹಶ್ವಾಗ್ತಿದೆ ಅಂತೇಳಿ ಮತ್ತೆ ಮತ್ತೆ ಹೇಳ್ತಾ ಇರೋದು. ಈ ರೀತಿ ಎಲ್ಲ ಮಾಡಬಾರ್ದು ಅಂತ ಎಲ್ಲ ಅಮ್ಮ ಮೊದಲೇ ಹೇಳ್ಬಿಡ್ತಿದ್ರು. ಹಾಗೆಲ್ಲ ಅನ್ನಬಾರ್ದು ಕಣವ್ವ, ಉಪವಾಸ ಇದ್ಮೇಲೆ ಸುಮ್ಮನೆ ಇರು, ಆದಮೇಲೆ ಊಟ ಮಾಡ್ತೀವಲ್ವ ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗೆಯೇ ನಾವು ಈ ರೀತಿ ಷಷ್ಠಿ ಹಬ್ಬದಲ್ಲಿ ಪೂಜೆ ಮಾಡುವಾಗ ಯಾವುದೇ ರೀತಿಯ ಅಡುಗೆಗಳು ಮಾಡುವಾಗ ಏನನ್ನು ಒಂದು ಚಿಕ್ಕ ಮಿಸ್ಟೇಕು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಸುಬ್ರಹ್ಮಣ್ಯ ಸ್ವಾಮಿದು ಪೂಜೆ ಅಲ್ವಾ, ಹಾಗಾಗಿ ನಾವು ಎಷ್ಟು ನಿಷ್ಠೆಯಿಂದ ಮಾಡ್ತೀವಿ ಅಷ್ಟು ಒಳ್ಳೆಯದಾಗುತ್ತೆ. ಹಾಗೆಯೇ ಷಷ್ಠಿ ಹಬ್ಬದಲ್ಲಿ ಈ ರೀತಿ ನೆಲದಲ್ಲಿಯೇ ಉಪವಾಸ ತೀರಿಸ್ಕೋಬೇಕು, ಅಂದರೆ ನೆಲದ ಮೇಲೇ ಊಟ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ನಮ್ಮ ಮನೆ ಅಮ್ಮ ಮನೆಯಲ್ಲಿದ್ದಾಗ್ಲೂ ಅಷ್ಟೇ, ನಾನಾಗಲಿ ನನ್ನ ತಂಗಿ ಅಮ್ಮ ಮೂರು ಜನನೂ ಕೂಡ ನಾವು ನೆಲದ ಮೇಲೇ ಊಟ ಮಾಡ್ತಾಯಿದ್ವಿ. ಸ್ಟಾರ್ಟಿಂಗ್ ನಾವು ಉಪವಾಸ ಇರೋಕ್ಕೆ ಶುರು ಮಾಡಿದಾಗ ಒಂದು 2 ವರ್ಷನೇನೋ ನಾವು ಬಾಳೆದೆಲೆ ಮೇಲೆ ಊಟ ಮಾಡಿದ್ವಿ ಅಷ್ಟೇ. ಅದಾದಮೇಲೆ ನಾವು ಉಪವಾಸ ತೀರಿಸ್ಕೊಳ್ತಾ ಇದ್ದಿದ್ದು ಈ ರೀತಿ ನೆಲದ ಮೇಲೇ. ಅದು ಆವಾಗಿಂದನೂ ಅದೇ ರೀತಿ ಮಾಡ್ಕೊಬಂದಿದ್ದೀವಿ. ಅದು ಹಾಗಾಗಿ ನಾನು ನೆಲದ ಮೇಲೇ ಊಟ ಮಾಡೋದು. ಹಾಗಾಗಿ ನಾವು ದೇವರಿಗೆ ನೈವೇದ್ಯಕ್ಕೆ ಇಡುವಾಗಲೇ ನೆಲದ ಮೇಲೇ ನಾವು ಊಟನ ಬಡಿಸ್ಬೇಕು. ಈ ವರ್ಷ ನನ್ನ ಮಗ ಮಗಳು ಇಬ್ಬರು ಕೂಡ ಪೂಜೆನ ಮಾಡಿದ್ರು. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಅವಳು ಕೂಡ ನಾನು ಅಮ್ಮ ನಿನ್ನ ಜೊತೆನೇ ಊಟ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ಲು. ಸರಿ ಮಾಡೋಣ ಅಂತ ಹೇಳಿ ನಾನು ಅವಳು ಇಬ್ಬರು ಕೂಡ ಜೊತೆಗೆ ಕೂತ್ಕೊಂಡು ಉಪವಾಸನ ತೀರಿಸ್ಕೊಂಡ್ವಿ. ನನ್ನ ಮಗಳೇನಿರಲಿಲ್ಲ, ಚಿಕ್ಕವಳಲ್ವ ಪರವಾಗಿಲ್ಲ ಅಂತ ಹೇಳಿ ಮೊದಲು ನಾನೊಂದು ತುತ್ತನ್ನ ಊಟ ತಿಂದ ಮೇಲೆ ನನ್ನ ಮಗಳು ನೆಕ್ಸ್ಟು ಊಟ ಮಾಡಿದ್ಲು. ಇಬ್ಬರು ಕೂಡ ಜೊತೆಗೇ ಕೂತ್ಕೊಂಡು ಊಟ ಮಾಡಿದ್ವಿ. ನನ್ನ ಮಗ ಮಾತ್ರ ನಾನು ಮಾಡಲ್ಲ, ನನಗೆ ಪ್ಲೇಟ್ಗೆ ಹಾಕ್ಕೊಡು ಅಂತ ಹೇಳಿ ಅವನು ತಟ್ಟೆಗೆ ಹಾಕಿಸ್ಕೊಂಡು ಊಟನ ಮಾಡ್ದ. ಈ ರೀತಿ ನಾನು ಪ್ರತಿ ವರ್ಷವೂ ಷಷ್ಠಿ ಹಬ್ಬನ ಮಾಡ್ತಾನೆ ಬಂದಿದ್ದೀನಿ, ಖಂಡಿತ ಮಾಡ್ತೀನಿ. ಯಾಕೆ ಅಂದರೆ ಈಗ ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೀನಿ, ಹಾಗೆ ಉಪವಾಸ ಇರ್ತೀವಿ ಅಂತಲೂ ಕೂಡ ಅವಾಗೆಲ್ಲ ಪೂಜೆ ಮಾಡಿದ್ದೀವಿ. ಈಗ ಬಿಟ್ಟರೆ ಅದು ಸರಿಯಾಗಲ್ಲ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಪ್ರತಿ ವರ್ಷವೂ ನಾನು ಮದುವೆ ಆದಮೇಲೆ ಹಬ್ಬನ ಮಾಡ್ತಾನೆ ಬಂದಿದ್ದೀನಿ ಉಪವಾಸ ಇದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ.